Hey, lift the bike, lift the bike.
ಯಾರೋ ನೀನು, ನೀನು? ಸ್ನೇಹಿತರೆ ನಮಸ್ಕಾರ. ನಮ್ಮ ತುಮಕೂರು ROT group ಏನಿದೆಯೋ, ಬೈಕ್ ರೈಡರ್ಸ್ ಒಂದು ಗ್ರೂಪ್ ಇದೆ. ಇವತ್ತು ಒಂದು ಫಂಕ್ಷನ್ ಇದೆ ಸ್ನೇಹಿತರೆ. ಇವತ್ತು ಏನು ಫಂಕ್ಷನ್ ಅಂತ ನಾ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ದಯವಿಟ್ಟು ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಯೂಟ್ಯೂಬ್ ಚಾನಲ್ನಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ದಯವಿಟ್ಟು ಪೇಜ್ನ ಫಾಲೋ ಮಾಡ್ಕೊಳ್ಳಿ. ತುಂಬ ಜನ ನನ್ನ ವಿಡಿಯೋ ನೋಡ್ತೀರಾ, ಯಾರೂ ಫಾಲೋ ಮಾಡ್ಕೊಂಡಿದ್ದಿಲ್ಲ. ದಯವಿಟ್ಟು ಫಾಲೋ ಮಾಡ್ಕೊಂಡು ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಬೈಕ್ಗಳು ಬಂದಿದ್ದಾವೆ, ಎಷ್ಟು ಕಾರ್ ಬಂದಿದ್ದಾವೆ ಅಂತನ. ಇಲ್ಲಿ ನಮ್ಮ ಆಲ್ಮೋಸ್ಟ್ ಎಷ್ಟು ಬೈಕ್ಗಳು ಕಂಪ್ನಿಗಳಿದ್ದಾವೋ ಎಲ್ಲ ಬೈಕೂ ಇಲ್ಲಿ ಬಂದಿದ್ದಾವೆ. ಇಲ್ಲಿ ಒಂದೊಂದು ಬೈಕು ನೋಡ್ತಾ ಇದ್ದರೆ ನಾವು ಹೊಸದು ಯಾವ ಬೈಕ್ ತಗೋಬೇಕು, ಯಾವ್ದು ಬಿಡಬೇಕು ಅಂತ ತುಂಬಾ ಕನ್ಫ್ಯೂಸ್ ಆಗುತ್ತೆ. ನೋಡಿ, ತುಂಬ ಎಲ್ಲ ದೊಡ್ಡ ದೊಡ್ಡ ಬೈಕುಗಳೇ ಬಂದಿರೋದಿಲ್ಲಿ. ಬನ್ನಿ, ಇವಾಗ ನಾವು ಇಲ್ಲೆಲ್ಲ ಬೈಕೆಲ್ಲ ನಿಲ್ಲಿಸ್ಬಿಟ್ಟು ಹೋಗಿದ್ದಾರೆ. ಅಲ್ಲಿ ಫಂಕ್ಷನ್ನು ಸ್ಟಾರ್ಟ್ ಆಗಿದೆ. ಈಗ ಹೋಗೋಣ ಬನ್ನಿ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ, ವಿಡಿಯೋವನ್ನು ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ. ಬನ್ನಿ ನೋಡಿ, ಕಾರ್ಗಳು ಅಷ್ಟೇ ನೋಡಿ, ಎಷ್ಟು ದೊಡ್ಡ ಕಾರ್ಗಳು ಬಂದಿದ್ದಾವೆ. ಈಗ ರೀಸೆಂಟಾಗಿ ಹೊಸ ಮಾಡಲ್ ಬಂದಿರೋ ಕಾರ್ಗಳೆಲ್ಲ ಇವು. ನೋಡಿ, ಲಾಂಗ್ ಡ್ರೈವ್ ಹೊಡೆಯೋಕ್ಕೆ ತುಂಬ ಸಖತ್ತಾಗಿದ್ದಾವೆ ಇವು ಗಾಡಿಗಳು ಮಾತ್ರನ. ಬನ್ನಿ, ಇವಾಗ ಹೋಗೋಣ, ಫಂಕ್ಷನ್ ಸ್ಟಾರ್ಟ್ ಆಗಿದೆ. ಈ ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ವಿಡಿಯೋವನ್ನು ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕೊನೆಯಲ್ಲಿ ಶೇರ್ ಮಾಡಿ.
Guys, make it fast!
Hey, you can do it easy. You don't have to jump. Take it easy, please don't jump if you're not comfortable. Okay? Please be easy on yourself. Don't get hurt. Well, everyone saw that?
Music, music. ಸ್ವಲ್ಪ ಹಿಂದೆ ಕಳ್ಸಿ ಎಲ್ಲಾರ್ನು.
ಹ್ಞೂ, ಆಯ್ತು ಆಯ್ತು.
ಗೊತ್ತಾಯ್ತು ಹೆಂಗ್ ಹತ್ತೋದು ಅಂತ. Indicator, indicator, indicator. Loose ಮಾಡಿ, ಒಂದ್ ನಿಮಿಷ ಇರಿ, ಲೂಸ್ ಬಿಡಿ. ಹಾ, ಏನ್ ಬ್ರೋ? ರೆಡಿ? ನಾನೇ ಬರಕ್ ತುಂಬಾ ಲೇಟ್ ಆಗುತ್ತೆ. Off the bike, bro. Don't use clutch, don't use clutch. Hey, brake, brake, no clutch. Sit, bro, sit on the bike. Guys, we'll pull you guys up. Please balance the bike. Okay. Ready, bro? ಮುಂದೆ ನೋಡಿ bro. See front. Ready?
Right ಸೈಡಿಗೆ ಹೋಗಿ ಸರ್.
Well drive, well drive, well drive. Super.
Good, good, good. Come on, come on.
Easy, bro, easy.
ಬರ್ಲಿ ಬರ್ಲಿ.
Okay, okay, keep going, keep going, keep going. Come, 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 come.
ಅಲ್ಲಿ ಎಲ್ಲ finish point.
Keep going, keep going, keep going.